ಮುಸ್ಲಿಂ ಪೊಣ್ಣು ಜೋಕ್ಲೆನ ಬಗೆಟ್ ಕಲ್ಲಡ್ಕ ಪ್ರಭಾಕರ್ ಭಟ್ ಕೊರ್ನ ಹೇಳಿಕೆಗ್ ಬಾರೀ ಆಕ್ರೋಶ ವ್ಯಕ್ತ ಆತುಂಡು. ಅರ್ನ ಬಂಧನಗ್ ಜಾತ್ಯತೀತ ಪಕ್ಷಲು, ಸಮಾನ ಮನಸ್ಕೆರ್ನ ಸಂಘಟನೆಲು ಒತ್ತಾಯ ಮಲ್ತುದೆರ್. ಕಾಂಗ್ರೆಸ್, ಸಿಪಿಐಎಂ, ದಲಿತ ಸಂಘರ್ಷ ಸಮಿತಿ, ರೈತ ಸಂಘ ಮುತಾಲಿಕೆಟ್ ಪತ್ರಿಕಾಗೋಷ್ಠಿ ನಡತುಂಡು. ಪೊಣ್ಣು ಜೋಕುಲು ಇಪ್ಪುನ ಒವ್ವೇ ಜಾತಿ ಧರ್ಮದಕುಲು ಉಂದೆನ್ ಒಪ್ಪೆರೆಗ್ ಸಾಧ್ಯ ಇಜ್ಜಿ. ಉಂದು ಮಾತ ಪೊಂಜನಕ್ಲೆನ್ ಅವಮಾನ ಮಲ್ತಿಲೆಕ. ಕಾಂಗ್ರೆಸ್ ಸರ್ಕಾರ ಬತ್ತಿ ಬೊಕ್ಕ ಮೊಕ್ಲೆಗ್ ದಾದ ಮಲ್ಪೊಡುಂದು ಗೊತ್ತಾವೊಂದಿಜ್ಜಿ. ಅಂಚಾದ್ ಇಂಚ ಕೋಮು ಪ್ರಚೋದನೆದ ಭಾಷಣ ಮಲ್ತೊಂದುಲ್ಲೆರ್. ಪೊರ್ತು ಮಲ್ಪಂದೆ ಬೇಗೊಡು ಬಂಧನ ಮಲ್ಪೊಡು ಪಂದ್ ಪೂರ ಕಡೆಟ್ ಒತ್ತಾಯ ಮಲ್ತೊಂದುಲ್ಲೆರ್. ಹಿಂದೂ ಪೊಣ್ಣು ಜೋಕುಲೆನ ಡ್ರೆಸ್ ಕೋಡ್ ದ ಬಗೆಟ್ಲ ಅಪಮಾನ ಮಲ್ಪುನ ಬೇಲೆಲ ಆರ್ ಮಲ್ತುದೆರ್. ಅಂಚಾದ್ ಮಾತಾ ಭಾಷೆ ಧರ್ಮ ಸಮುದಾಯದ ಜನಕುಲು ಕಲ್ಲಡ್ಕ ಪ್ರಭಾಕರ್ ಭಟ್ ಬಂಧನಗ್ ಒತ್ತಾಯ ಮಲ್ಪೊಡು ಪಂದ್ ಪತ್ರಿಕಾಗೋಷ್ಠಿಡ್ ಅಕುಲು ಪಂಡೆರ್.
ಇಲ್ಲಿ ಮತೀಯವಾದವು ಕೂಡ ಒಂದು ಇಶ್ಯೂ ಆಗಿತ್ತು, ಅದಕ್ಕೆ ವಿರುದ್ಧ ಜನ ಇದ್ದಾರೆ ಅನ್ನುವಂಥ ಜನಾದೇಶ ಬಂದಿದೆ. ಬಟ್ ಇಷ್ಟಾಗಿಯೂ ಕೂಡ ಒಂದು ಹೇಳಿಕೆ ನೀಡಿ ಬಂಧಿಸಲಿಕ್ಕೆ ಹೀಗೆ ರಾಜ್ಯದಾದ್ಯಂತ ಪ್ರೆಸ್ ಮೀಟ್ ಮಾಡಿ ಒತ್ತಡ ಹೇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದರೆ ಸರ್ಕಾರ ತನ್ನ ಕೆಲಸ ನಿರ್ವಹಿಸ್ತಾ ಇಲ್ಲ ಅಂತ ಅನ್ಸಲ್ವ?
ಇಲ್ಲ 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 ಸರ್ಕಾರ ಅದನ್ನು ನಾವು ಒತ್ತಡ ತರ್ತೀವಿ ಖಂಡಿತ. ಅದು ಒತ್ತಡ ತರುವುದು ನಮ್ಮ ಸಮಾನ ಮನಸ್ಕ.
ಅಂತ ಪರಿಸ್ಥಿತಿ ಯಾಕೆ ಬಂತು?
ಒಂದು ಒಂದು ಹೇಳ್ತೇವೆ, ಒಂದು ನಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿ ಕೂಡ. ನಾವು ಜವಾಬ್ದಾರಿತ ನಾಗರಿಕರಾಗಿ ಒತ್ತಡವನ್ನು ತರ್ತಾ ಇದ್ವಿ. ಸರ್ಕಾರ ಕೂಡ ಬಹುಶಃ ಇದನ್ನು ನಾವು ಈಗಾಗಲೇ ಅವರು ನಾನ್ ಬೈಲೇಬಲ್ ವಾರಂಟ್ ಇದು ನಮ್ಮ ಕೇಸನ್ನು ದಾಖಲು ಮಾಡಿದ್ದಾರೆ, ಕೇಸ್ ದಾಖಲು ಮಾಡಿದ್ದಾರೆ. ನಮಗೆ ವಿಶ್ವಾಸ ಇದೆ ಬಂಧನ ಈ ಸರಿ.
ಅಲ್ಲೂ ಕೂಡ ಎಡವಿದೆ. ಯಾಕಂದರೆ ಸುಪ್ರೀಂ ಕೋರ್ಟ್ ಇದು ಸ್ಪಷ್ಟ ನಿರ್ದೇಶನ ಇದೆ, ದ್ವೇಷ ಭಾಷಣದಲ್ಲಿ ಸುಮೋಟೋ ಕೇಸ್ ಹಾಕುವಂಥ ಕ್ರಮ ಕೈಗೊಳ್ಳಿ. ಇಲ್ಲಿ ಆ ಅಂತ ಆ ರೀತಿ ಆಗಲಿಲ್ಲ. ಯಾರೋ ದೂರು ಕೊಟ್ಟ ನಂತರ ಒಂದು ಎಫ್ I R ಮಾಡಿ ಬಿಟ್ಟಿದ್ದಾರೆ, ಬಿಟ್ಟರೆ ಮತ್ತೇನು ಮಾಡಿದೆ ಸರ್ಕಾರ ಅಂತ.
ಅಲ್ಲಲ್ಲ, ಇದು ಶ್ರೀರಂಗಪಟ್ಟಣದಲ್ಲಿ ಆದ ಪ್ರಕರಣ, ಅದರ ಬೆನ್ನಲ್ಲೇ ಈ ಒಂದು ಪ್ರಕರಣಕ್ಕೆ ದಾಖಲಾಗಿದೆ. ಅದು ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಒಂದು ಕೇಸು ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು ಇದ್ದರೆ ಬಹುಶಃ ಇವತ್ತು ಪ್ರಕರಣ ದಾಖಲನ್ನು ಮಾಡಿದ್ದಾರೆ, ಮಾಡಿ ಅದಕ್ಕೆ ಸೂಕ್ತವಾದ ಕ್ರಮವನ್ನು ಕೈಗೊಳ್ಳುವಂಥ ವಿಶ್ವಾಸ ಇದೆ. ಆದರೆ ನಾವು ಸಮಾನ ಮನಸ್ಕರು ಎಲ್ಲ ಸೇರಿ ಅದಕ್ಕೆ ಒತ್ತಡ ತರ್ತಕ್ಕಂಥದ್ದು ಅದು
ರಮಾನಾಥ್ ರೈ ಅವರೇ, ನೀವು ಒಂದು ಸರ್ಕಾರದ ಭಾಗ ಆಗಿರುವವರು, ಈ ಸರ್ಕಾರವಾಗಿ ಇಲ್ಲಿ ಕೂತ್ಕೊಂಡು ಬಂಧನಕ್ಕೆ ನಾವು ಆಗ್ರಹಿಸ್ತೇವೆ ಅಂತ ಹೇಳೋದ್ರು ಎಷ್ಟು ಮಟ್ಟಿಗೆ ಸರಿ ಅಂತ?
ಆಗಿದ್ದೇವೆ. ಅಲ್ಲಲ್ಲ, ಬಂಧನ ಆಗಿತ್ತು ಆಗ
ಅಂದ್ರೆ ನೀವು ಅಲ್ಲಿ ನೀವು ಅಲ್ಲಿ ಸರ್ಕಾರವಾಗಿ ಕೂತ್ಕೊಂಡು ಪೊಲೀಸ್
ಇಲ್ಲ, ಸರ್ ಸರ್ಕಾರವಾಗಿ ಕೂತಿಲ್ಲ ಅವರು. ಒಂದು ಈಗ ಅವ್ರು ಶಾಸಕರು ಸಚಿವರಲ್ಲ.
ಸರ್ಕಾರವಾಗಿ ಕೂತಿಲ್ಲ.
ಅಲ್ಲ, ಅವರು ಸರ್ಕಾರದ ಭಾಗ,
ಈಗ ಒಂದು
ನಾನು
ಅವ್ರ ಅವರ ಅವರದ್ದೇ ಸರ್ಕಾರ ಇದೆ.
ಇಲ್ಲಿಯ ಜಿಲ್ಲೆಯ ಒಂದು.
ಒಂದು ಒಂದು ಹೇಳ್ತೀನಿ ಒಂದು ಹೇಳ್ತೀನಿ ನಾನು ಸಮಾನ ಮನಸ್ಕ ಸಂಘಟನೆಯ ವೇದಿಕೆಯ ಒಬ್ಬ ಅಧ್ಯಕ್ಷನಾಗಿ ನನ್ನನ್ನು ಮಾಡಿದ್ದಾರೆ. ನಾನು ಸರ್ಕಾರದ ಒಂದು ಭಾಗವಾಗಿ, ಪಕ್ಷ ನನ್ನದು ಇರ್ಬೋದು, ಭಾಗವಾಗಿದ್ದೇನೆ ಅಂತ ಹೇಳುವಂಥದ್ದು ಅದು ತಾವು ಹೇಳಿದಿರಿ. ಅದಕ್ಕಿಂತಲೂ ಹೆಚ್ಚಾಗಿ ನಾವು ಸಮಾನ ಮನಸ್ಕ ಸಂಘಟನೆಯ ಒಬ್ಬ ಅಧ್ಯಕ್ಷನಾಗಿ ನಾನು ಒತ್ತಡ ತರಕ ನನ್ನ ಜವಾಬ್ದಾರಿ, ಕರ್ತವ್ಯ. ನನಗೆ ಸರ್ಕಾರ ಅದನ್ನು ಮಾಡ್ತದೆ ಅನ್ನೋ ವಿಶ್ವಾಸ ಇದೆ. ಆದರೂ ಕೂಡ ನಮ್ಮ ಒಂದು ವಿಷಯವನ್ನು, ಒತ್ತಡವನ್ನು ಸರ್ಕಾರಕ್ಕೆ ತರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ.
ಸರ್ಕಾರದ ವಿಷಯ ಬಂದ
ಒಂದು ಒಂದು ಸರ್ಕಾರ ಅಂದ್ರೆ ಸರ್ಕಾರ ಸರ್ಕಾರ, ಪಕ್ಷಗಳು ಪಕ್ಷ. ಈಗ ಸರ್ಕಾರ ಇಂಥ ಕ್ರಮ ತಗೊಳ್ಬೇಕು ಅಂತ ನಾವು ಕೂಡ ಅದಕ್ಕೆ ಬೆಂಬಲವಾಗಿದ್ದೀವಿ ಅಂತ ಹೇಳ್ತಾ ಇದ್ವಿ. ನಮ್ಮ ನಿಲುವುಗಳೇನಿದೆ ಅದನ್ನು ಸರ್ಕಾರದ ಮೇಲೆ ನಾವು
ಏನು ಇನ್ನೊಂದು ಇನ್ನೊಂದು ವಿಷಯ ಏನಂತಂದ್ರೆ, ಕೆಲವು ಕೆಲವು ಏನಂದ್ರೆ ಒಂದು ಪ್ರಚಾರ ನಡೆಸ್ತಾರೆ. ಇವತ್ತು ಜನರ ಒಂದು ಪ್ರಚಾರ ನಡೆಸುವುದು ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ, ಓ ಏನಾದರೂ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಬಿಂಬಿಸ್ತಕ್ಕಂಥ ಪ್ರಯತ್ನವನ್ನು ಕೆಲವು ಜನರು ಮಾಧ್ಯಮದ ಮೂಲಕನೂ ಕೂಡ ಇದನ್ನು ತರ್ತಾರೆ. ಈ ಸಂದರ್ಭದಲ್ಲಿ ಏನೂ ಆಗೋದಿಲ್ಲ ಈ ಜಿಲ್ಲೆಯಲ್ಲಿ, ಖಂಡಿತವಾಗಿ ನನಗೆ ವಿಶ್ವಾಸ ಇದೆ. ಜನ ಕೂಡ ಅರ್ಥ ಮಾಡಿಕೊಂಡಿದ್ದಾರೆ. ಇವತ್ತು ಅಂಥ ಪರಿಸ್ಥಿತಿ ಇವತ್ತು ಇಲ್ಲ. ಇದು ಸ್ತ್ರೀ ಕುಲಕ್ಕೆ ಮಾಡಿರ್ತಕ್ಕಂಥ ಅಪಮಾನ. ಇದಕ್ಕೆ ಜನ ಖಂಡಿತವಾಗಿ ಯಾವುದೇ ರೀತಿಯಲ್ಲಿ ಇದಕ್ಕೆ ಪ್ರತಿಕ್ರಿಯೆಯನ್ನು ಖಂಡಿತ ಕೊಡ್ತಾ ಇಲ್ಲ. ಈ ಪ್ರತಿಕ್ರಿಯೆ ಕೊಡುವುದಿಲ್ಲ ಅಂತ ಹೇಳುವಂಥದ್ದು ಕೂಡ ನಾನು ಈ ಸಂದರ್ಭ ಹೇಳಿ ಬಂಧಿಸಬೇಕು ಅನ್ನುವಂಥ ನಮ್ಮ ಕೂಡ ಒಂದು ಒತ್ತಡವನ್ನು ನಾನು ಸರ್ಕಾರಕ್ಕೆ ಅವಶ್ಯ ಒಬ್ಬ ನಾಗರಿಕನಾಗಿ ನಾನು ಕೊಡ್ತಾ ಇದ್ದೇನೆ.
ಸರ್, ಈಗ ಜಿಲ್ಲೆ ಸರ್, ಈಗ ನೀವೀಗ ಜಿಲ್ಲೆಯ ಕಾಂಗ್ರೆಸ್ ನಾಯಕರಾಗಿ ಪರಮೇಶ್ವರ್ ಅವರ ಜೊತೆ ಏನಾದರೂ ಗೃಹ ಸಚಿವರ ಜೊತೆ ಏನಾದರೂ?
ನಾನು ಪ ಟ್ರೈ ಮಾಡಿದೆ ಪರಮೇಶ್ವರ್, ನನಗೆ ಅವರು ಈ ಸಿಗಲಿಲ್ಲ. ದಿನೇಶ್ ಗುಂಡೂರಾವ್ ಅವರಿಗೆ ನಾನು ಇವತ್ತು, ಅವರು ನಿನ್ನೆ ಜ್ವರ ಇತ್ತು, ಇವತ್ತು ನಾನು ಮಾತಾಡಿದ್ದೇನೆ. ನಾವು ಅಧಿಕಾರಿ ಜೊತೆಯೂ ಕೂಡ ಒಂದೊಂದು ರೌಂಡ್ ಇದ್ದಾಗ ನಾವು ಎಲ್ಲ ಮಾತಾಡಿದ್ವಿ. ಬಹುಶಃ ಇದು ಶ್ರೀರಂಗಪಟ್ಟಣ ಪೊಲೀಸ್ ಸ್ಟೇಷನ್ನಲ್ಲಿ ಆಗಿರ್ತಕ್ಕ ಪ್ರಕರಣ ದಾಖಲಾಗಿದೆ. ಆ ಪೊಲೀಸರು ಇದನ್ನು ಕೆಲಸವನ್ನು ಮಾಡಬೇಕಾಗಿದೆ. ನಮ್ಮ ಪೊಲೀಸು ಸರ್ವಸಿದ್ಧತೆಯಲ್ಲಿದೆ. ಯಾವುದೇ ರೀತಿಯ ಅಹಿತಕರ ಘಟನೆ ಆಗದಂತೆ ನೋಡಿಕೊಳ್ತಾ ಹೊಣೆಗಾರಿಕೆ ನಮ್ಮದು ಅಂತ ಪೊಲೀಸರು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಈ ಜಿಲ್ಲೆಯಲ್ಲಿ.
ಹೌದು, ಈ ಪ್ರಕರಣದಲ್ಲಿ ಗೃಹ ಸಚಿವರು ಏನ್ ಮಾಡ್ತಾ ಇದ್ದಾರೆ ಅಂತ ಅವರು ಎಡವಿದ್ದಾರೆ ಅಂತ ನಿಮ್ಗೆ ಅನಿಸುದಿಲ್ವಾ? ಈಗ ಇವರು ಹೇಳಿದ್ರು, ಮುನೀರ್ ಅವರು ಹೇಳಿದ್ರು, ನಾನ್ ಬೇಲೆಬಲ್ ಕೇಸ್ ಆದ್ರೆ ಕೂಡ ನಮ್ಮನ್ನೆಲ್ಲ ಬಂಧಿಸಿದ್ದಾರೆ, ಇವರನ್ನು ಹೇಗೆ ಬಂಧಿಸ್ತಾ ಇಲ್ಲ ಅಂತ ಹೇಳಿದ್ರು.
ಈಗ
ಗೃಹ ಸಚಿವರು ಏನ್ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಸಿಗ್ತಾ ಇಲ್ಲ ಅಂತೆ ಫೋನಿಗೆ.
ಬಂಧಿಸ್ತಾರೆ ಬಂಧಿಸ್ತಾರೆ ಅಂತ ಇವತ್ತು ನೋಡಿ ಬಂಧಿಸ್ತಾರೆ ಅಂತ ಹೇಳುವಂಥ ವಿಶ್ವಾಸದಿಂದ ನಾನು ಮಾತಾಡ್ತೇನೆ.
ಅನ್ಸರ್ ಅವರೇ, ಒಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ. ಒಂದೇನಂದ್ರೆ, ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ಸಂಘ ಪರಿವಾರದ ಸಂಘಟನೆಗಳು ಒಂದು ವಾತಾವರಣ ನಿರ್ಮಾಣ ಬಿಟ್ಟಿದೆ ಮಾಡಿದ್ದಾರೆ. ಇವರನ್ನು ಬಂಧಿಸಿದ್ರೆ, ಪ್ರಭಾಕರ್ ಭಟ್ರನ್ನ ಮುಂದೆ ಬಂಧನ ಮಾಡಿದ್ರೆ ಕಾನೂನು ಸುವ್ಯವಸ್ಥೆ ಸಮಸ್ಯೆಗಳು ಉದ್ಭವ ಆಗತ್ತೆ ಅಂತ ಸರ್ಕಾರಕ್ಕೆ ಅದು ಕೂಡ ಒಂದು ಲೆಕ್ಕಾಚಾರ ಇರುತ್ತೆ.
ಜವಾಬ್ದಾರಿ.
ಆದ್ರೆ ನಾವು ಇಲ್ಲಿ ಎಲ್ಲ Dakshina Kannada ಜಿಲ್ಲೆಯ ಎಲ್ಲ ಜಾತ್ಯತೀತ ಪಕ್ಷಗಳು, ಅದರಲ್ಲಿ ಸರ್ಕಾರ ನಡೆಸ್ತಿರುವ ಪಕ್ಷಗಳವರು ಕೂಡ ಇದ್ದಾರೆ. ನಾವು ಪಕ್ಷಗಳಾಗಿ ನಾಗರಿಕರನ್ನ ಪ್ರತಿನಿಧಿಸುವವರಾಗಿ ಜಿಲ್ಲೆಯಿಂದ ಹೇಳ್ತಾ ಇದ್ದೀವಿ, ಅಂಥದ್ದೇನು ಆಗುವುದಿಲ್ಲ, ಅದನ್ನ ಆ ಲೆಕ್ಕಾಚಾರದಲ್ಲಿ ನೋಡಬಾರ್ದು ಅಂತ ಸರ್ಕಾರಕ್ಕೆ ನಮ್ಮ ಎಲ್ಲರ ಬಹಿರಂಗವಾಗಿ ಹೇಳೋದು ಒಂದು.
ಈಗ ಒಂದು
ನೈತಿಕ ಬೆಂಬಲವನ್ನು ನಾವು ಕೊಡ್ತೇವೆ.
ಮತ್ತೆ ಇನ್ನೊಂದೇನಂದ್ರೆ ಇನ್ನೊಂದೇನಂದ್ರೆ ನಮ್ದು ಎರಡನೇ ಬೇಡಿಕೆ ಇರುವಂತಹದ್ದು, Dakshina Kannada ಜಿಲ್ಲೆ ಸೇರ್ಕೊಂಡು ಈ ಕರಾವಳಿ ಭಾಗದಲ್ಲಿ ಕೋಮು ಚಟುವಟಿಕೆಗಳ ನಿಗ್ರಹಕ್ಕೆ ವಿಶೇಷವಾದಂಥ ಯೋಜನೆಯನ್ನು ಸರ್ಕಾರ ತರಬೇಕು ಅನ್ನುವಂಥದ್ದು ಕೂಡ ನಮ್ಮ ಆಗ್ರಹ ಇದೆ.
ಯಾಕೆಂದ್ರೆ.
ಸರ್ಕಾರ ಪಕ್ಷ, ಈಗ ನಾವು ಕೂಡ ಒಂದು ಜಾತ್ಯತೀತ ಪಕ್ಷ, ಈಗ ರಾಷ್ಟ್ರೀಯ ಒಕ್ಕೂಟದ ಭಾಗವಾಗಿ ಎಲ್ಲ ಇರುವವರು ಇದ್ದೀವಿ. ನಮ್ದೇನಂದ್ರೆ ಸರ್ಕಾರ ಆ ರೀತಿಯಲ್ಲಿ ಮುಂದುವರಿಬೇಕು.